Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟಿರೋದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It is only for education purpose ಆಗಿರುತ್ತೆ. ಸೊ ಬಿಫೋರ್ ಅಪ್ಲೈಯಿಂಗ್ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಮತ್ತು ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಇಲ್ಲಿ ಈ ಥರ ಅಪ್ಡೇಟ್ ಇದೆ, ಅಪ್ಲೈ ಮಾಡಿ ಅಂತ ನಾನು ಇನ್ಫಾರ್ಮೇಷನ್ ಕೊಡ್ಬೋದಷ್ಟೇ. ಜಾಬ್ ತೊಗೊಳೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ವಿಡಿಯೋದ ಮುಂದೆ ಹೋಗಿ ಜಾಬ್ ಯಾವುದು ಅಂತೆಲ್ಲ ನೋಡೋಣ.
ಇಲ್ಲಿ ನೋಡಿ, ಕಂಪ್ನಿ ಬಂದ್ಬಿಟ್ಟು ಸೂಪರ್ ಪ್ರೊಕ್ಯೂರ್ ಅಂತ ಹೇಳ್ಬಿಟ್ಟು ಇವ್ರು ನೋಡಿ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಮತ್ತು ಕಸ್ಟಮರ್ ಸಕ್ಸಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದ್ರ ಅಂಡರಲ್ಲಿ ಪ್ರಾಡಕ್ಟ್ ಸಪೋರ್ಟ್ ಟ್ರೈನಿ ರೋಲು. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಇನ್ನು ನೋಡ್ಬೋದು, ಟ್ರೈನಿ ಪ್ರಾಡಕ್ಟ್ ಸಪೋರ್ಟ್, ಇದು ರಿಮೋಟ್ ಪೊಸಿಷನ್. ಮತ್ತು ಇಲ್ಲಿ ಫುಲ್ ಟೈಮ್ ಆಗಿರುತ್ತೆ ಈ ರೋಲ್ ಕೂಡ. ಮತ್ತು ನೈಟ್ ಶಿಫ್ಟ್ ಆಗಿರುತ್ತೆ, ಲೈಕ್ 6 PM ಇಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ರೊಟೇಷ್ನಲ್ ಶಿಫ್ಟ್ ಇರುತ್ತೆ. ಅಂತಂದರೆ ಸ್ಯಾಟರ್ಡೆ ಸಂಡೇನೂ ವರ್ಕ್ ಮಾಡಬೇಕಾಗಿರುತ್ತೆ, ಬೇರೆ ದಿನ ಆಫ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಇದು ಜಾಬ್ ಸಮ್ಮರಿ ನೋಡೋದಾದರೆ, "We are seeking a proactive and detail oriented individual to join our team as an operation trainee." ಅಂತಂದರೆ ಇವ್ರದ್ದು ಏನೋ ಆಪರೇಷನ್ ಟ್ರೈನಿಯಾಗಿ ಇವ್ರ ಗ್ರೂಪ್ಗೆ ಜಾಯ್ನ್ ಆಗೋಣ ನೋಡ್ತಿದ್ದಾರೆ. This role involve working closely with the vendors ಮತ್ತು customer to ensure smooth onboarding experience. ಅಂತಂದರೆ ಕಸ್ಟಮರ್ಸ್ಗಳದ್ದು ಮತ್ತು ವೆಂಡರ್ಸ್ನೆಲ್ಲ ಆನ್ಬೋರ್ಡಿಂಗ್ ಮಾಡ್ಕೊಳ್ಳೋಕ್ಕೆ ಆ ರೋಲ್ ಮೇನ್ಲಿ ಆ ರೋಲ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ drive adoption of our product ಮತ್ತು ಪ್ರಾಡಕ್ಟ್ ಬಗ್ಗೆ ನಾಲೆಜ್ ಇರಬೇಕು and provide ongoing operational and technical support both. ಏನು ಅಂತಂದರೆ ಕಸ್ಟಮರ್ ಸಪೋರ್ಟ್ ಮತ್ತು ಟೆಕ್ನಿಕಲ್ ಸಪೋರ್ಟ್ ಕೂಡ ಕೊಡಬೇಕಾಗಿರುತ್ತೆ ಇಲ್ಲಿ. The ideal candidate will have excellent communication skills ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸು ಮತ್ತು ಇಲ್ಲಿ willing to work in dynamic ಎನ್ವಿರಾನ್ಮೆಂಟಲ್ಲಿ work ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, ಇಲ್ಲಿ ಕಸ್ಟಮರ್ ಆನ್ಬೋರ್ಡಿಂಗ್ ಆ್ಯಂಡ್ ಸಪೋರ್ಟ್. ಅಂತಂದರೆ ಯಾವ ಥರ ಕಸ್ಟಮರ್ನ ಆನ್ಬೋರ್ಡ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತಂದರೆ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ಏನು ಮಾಡ್ತೀವಿ ಆ್ಯಕ್ಚುಲಾಗಿ ಅಂತಂದರೆ, ಇಲ್ಲಿ guide vendors and customer through product onboarding via phone call ಅಥವಾ ಇಮೇಲ್. ಈ ವೆಂಡರ್ಸ್ ಅಥವಾ ಲೈಕ್ ಕಸ್ಟಮರ್ಸ್ ಇರ್ತಾರಲ್ಲ, ಅವ್ರನ್ನ ಆನ್ಬೋರ್ಡ್ ಮಾಡೋದು, ಪ್ರಾಡಕ್ಟ್ಗೆ ಇಂಟ್ರಡ್ಯೂಸ್ ಮಾಡೋದು. ಅವ್ರಿಗೇನೋ ಡೌಟ್ ಇದ್ದರೆ ಅವ್ರಿಗೆ ಫೋನ್ ಅಥವಾ ಇಮೇಲಲ್ಲಿ ರೆಸ್ಪಾಂಡ್ ಮಾಡಬೇಕಾಗಿರುತ್ತೆ, ಯಾವ ಥರ ಯೂಸ್ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಇಲ್ಲಿ drive product adoption by proactively following up the user and resolving any onboarding related concern ಅಂತ. ಏನಾರು ಕನ್ಸರ್ನ್ ಇದ್ದರೆ ಅದನ್ನೆಲ್ಲ ಕ್ಯೂರ್ ಮಾಡೋದು ನಮ್ಮ ಮೇಲೆ ಜವಾಬ್ದಾರಿ ಆಗಿರುತ್ತೆ. ಮತ್ತು respond promptly and professionally to user queries over the phone or email. ಅಂತಂದರೆ ಏನೋ ಕ್ವೇರೀಸ್ ಏನಾರ ಬಂದರೆ ಪ್ರಾಂಪ್ಟ್ಲಿ ಅಂತಂದರೆ ಬೇಗ ಬೇಗ ಅವ್ರಿಗೆ ಏನಾದರೂ ಸೊಲ್ಯೂಷನ್ ಬೇಕಿದ್ದರೆ ಬೇಗ ರೆಸ್ಪಾಂಡ್ ಕೂಡ ಮಾಡಬೇಕಾಗಿರುತ್ತೆ.
Monitor user activity and ensure system engagement and account health ಅಂತಂದರೆ ಸಿಸ್ಟಮ್ ಆ್ಯಕ್ಟಿವಿಟಿ ಯಾವ ಥರ ಇದೆ ಅದನ್ನೆಲ್ಲ ನಾವು ಹೆಲ್ತ್ ಚೆಕಪ್ ಕೂಡ ಮಾಡಬೇಕಾಗಿರುತ್ತೆ ಸಿಸ್ಟಮ್ದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಆಪರೇಷನ್ ಮತ್ತು ಇಶ್ಯೂ ರೆಸೊಲ್ಯೂಷನ್ ಯಾವ ಥರ ಮಾಡೋದಂದರೆ, support daily operational task and ensure product issue are resolve within the defined SLA ಅಂತಂದರೆ, SLA ಅಂದರೆ ಸರ್ವಿಸ್ ಲೆವೆಲ್ ಅಗ್ರಿಮೆಂಟ್ ಅಂತಂದರೆ ಕಸ್ಟಮರ್ಸ್ ಮತ್ತು ನಮ್ಮ ಮಧ್ಯೆ ಒಂದು ಅಗ್ರಿಮೆಂಟ್ ಆಗಿರುತ್ತೆ, ಎಷ್ಟು ದಿನದಲ್ಲಿ ನಿಮ್ಮದು ಎಲ್ಲ ಟಿಕೆಟು ಸಾಲ್ವ್ ಮಾಡಿಕೊಡ್ತೀವಿ ಅಂತ. ಆ ವಿತಿನ್ ಟೈಮ್ ಪೀರಿಯಡಲ್ಲಿ ನಮ್ಮದೆಲ್ಲ ಸಾಲ್ವ್ ಆಗಿದೆ ಎಲ್ಲ ಏನೋ ಇಶ್ಯೂಸು ಅಂತಂದರೆ ಟಿಕೆಟ್ಗಳು ಅಂತೆಲ್ಲ ನೋಡಬೇಕಾಗಿರುತ್ತೆ. ಇಲ್ಲಿ ಕೊಲ್ಯಾಬ್ರೇಟ್ ವಿತ್ ಇಂಟರ್ನಲ್ ಟೀಮ್ಸ್ ಅಂತಂದರೆ product team, tech team, operation team ಜೊತೆ ಎಲ್ಲ ಇದಾಗಿ ಏನಾದ್ರು ಎಸ್ಕ್ಯುಲೇಷನ್ ಇದ್ರೆ ಎಸ್ಕ್ಯುಲೇಟ್ ಮಾಡಿ ಆ ಕ್ವೇರೀಸ್ನೆಲ್ಲ ರಿಸಾಲ್ವ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು keep detail record of user interaction and issue in internal system ಅಂತಂದರೆ ಯಾವ ಥರ ಇಂಟರಾಕ್ಷನ್ ಮಾಡಿದ್ರು ಮತ್ತು ಯಾವ ಥರ ಹೋಗ್ತಿದೆ ಏನೋ ರಿಲೇಷನ್ಶಿಪ್ಪು ಕಸ್ಟಮರ್ಸ್ ಜೊತೆ ಅನ್ನೋದೆಲ್ಲ ನಾವು ಇದು ಮಾಡಬೇಕಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಜಾಬ್ ರಿಕ್ವೈರ್ಮೆಂಟ್ ನೋಡೋದಾದ್ರೆ ಬ್ಯಾಚುಲರ್ಸ್ ಡಿಗ್ರಿ, ಎನಿ ಡಿಸಿಪ್ಲಿನಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. ಇಲ್ಲಿ 0 to 1 year of experience in customer operational training role ಅಂದರೆ ಬೆನಿಫಿಟೆಡ್ ಕೂಡ ಇದೆ. Excellent written communication skills like English ಮತ್ತು ಹಿಂದಿ, knowledge of additional regional languages also plus ಅಂತ ಕೂಡ ಹೇಳಿದ್ದಾರೆ. ಸೊ ಇಂಗ್ಲೀಷು ಮತ್ತು ಹಿಂದಿಲಿ ಒಂದು ಬಂದರೂ ಸಾಕು, ಮತ್ತು ರೀಜನಲ್ ಲ್ಯಾಂಗ್ವೇಜ್ ಒಂದಿದ್ರೂ ಸಾಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು confident phone presence with ability to communicate clearly and persuasively ಅಂತ ಅಂದರೆ ಇವಾಗ ಏನಾದ್ರು ಡೌಟ್ ಕೇಳಿದ್ರೆ ನಾವು ಕರೆಕ್ಟಾಗಿ ಆನ್ಸರ್ ಮಾಡೋಷ್ಟು ಇರಬೇಕು ಅಂತಂದ್ರೆ ಅವ್ರು ಕೇಳಿದ ತಕ್ಕನಾಗಿ ನಾವು ಆನ್ಸರ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ basic proficiency in MS Excel ಅಂತಂದರೆ ಎಕ್ಸೆಲ್ ಬರಬೇಕು, ಪವರ್ ಪಾಯಿಂಟ್ ಇರಬೇಕು, ಮತ್ತು ಗೂಗಲ್ ವರ್ಕ್ ಸ್ಪೇಸ್ ಬಗ್ಗೆ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಮಲ್ಟಿ ಟಾಸ್ಕಿಂಗ್ ಆಗಿರಬೇಕು ಮತ್ತು ಯಾವ ವರ್ಕ್ನ ಫಸ್ಟ್ ಪ್ರಿಯಾರಿಟೈಸ್ ಮಾಡಬೇಕು ಅನ್ನೋದು ನಾಲೆಜ್ ಕೂಡ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. Like comfort in interacting with new people ಅಂದರೆ ವೇರಿಯಸ್ ಬ್ಯಾಕ್ಗ್ರೌಂಡ್ ಇದ್ದರೆ ಒಬ್ಬೊಬ್ಬರು ಟೆಕ್ನಿಕಲ್ ಆಗಿರ್ತಾರೆ, ಒಬ್ಬರು ನಾನ್ ಟೆಕ್ನಿಕಲ್ ಆಗಿರ್ತಾರೆ, ಬಟ್ ಎಲ್ಲರ ಜೊತೆನೂ ಇಂಟರ್ಯಾಕ್ಟ್ ಮಾಡೋಷ್ಟು ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಇನ್ನು ಪ್ರಿಫರ್ಡ್ ಸ್ಕಿಲ್ ಬಂದ್ಬಿಟ್ಟು ಇಲ್ಲಿ CRM ಬಗ್ಗೆ ನಾಲೆಜ್ ಇರೋ ಬೆನಿಫಿಟ್ ಅಂದಿದ್ದಾರೆ. ಮತ್ತು ಪ್ರೊಸೀಜರ್, ವೆಂಡರ್ ಮ್ಯಾನೇಜ್ಮೆಂಟ್ ಪ್ರೊಸೀಜರ್ ಬಗ್ಗೆ ನಾಲೆಜ್ ಇದ್ದರೆ ಬೆನಿಫಿಟೆಡ್, ಬಟ್ not mandatory, ಅದನ್ನ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ನೋಡೋದಾದರೆ ಟೋಟಲ್ 4 ಪೊಸಿಷನ್ ಓಪನ್ ಇದೆ. CTC ಬಂದ್ಬಿಟ್ಟು 2 to 3 LPA ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಇದಕ್ಕೆ ಹಾಕೋಬೋದು ಅಂತಂದರೆ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡ್ಕೊಳ್ಳಿ. ಇನ್ನು ಕೆಳಗಡೆ ಹೋದರೆ ಇವ್ರದ್ದು ಲೈಫ್ ಯಾವ ಥರ ಇದೆ, ಮತ್ತು ಟೀಮ್ ಯಾವ ಥರ ಇದೆ, ಕಲ್ಚರ್ ಯಾವ ಥರ ಇದೆ, ಮತ್ತು ಇಲ್ಲಿ ಕಾಂಪಿಟೇಟಿವ್ ಸ್ಯಾಲ್ರಿ ಕೂಡ ಕೊಡ್ತಾಯಿದ್ದೀವಿ, ಮತ್ತು ಇಲ್ಲಿ ಏನು ಲಾಂಗ್ ವರ್ಕಿಂಗ್ ಅವರ್ಸ್ಗೆಲ್ಲ ಬೆನಿಫಿಟೆಡ್ ಕೂಡ ಇದೆ ಅಂತ ಎಲ್ಲ ಕೂಡ ಹೇಳಿದ್ದಾರೆ. ಈಗ ಅಪ್ಲೈ now ಮೇಲೆ ಕ್ಲಿಕ್ ಮಾಡೋಣ.
ಕ್ಲಿಕ್ ಮಾಡಿದ್ರೆ ಇಲ್ಲಿ ನಾವು ಅಪ್ಲೈ ವಿತ್ ರೆಸ್ಯೂಮೆನಾದ್ರು ಕೊಡ್ಬೋದು. ಇಲ್ಲಿ ನಾವು ಫಸ್ಟ್ ನೇಮ್, ಲಾಸ್ಟ್ ನೇಮ್, ನಮ್ಮದು ಇಮೇಲ್ ಅಡ್ರೆಸ್ ಕೊಡಬೇಕಾಗಿರುತ್ತೆ. ಇಲ್ಲಿ ನಮ್ಮದು ಸೋಷಿಯಲ್ ನೆಟ್ವರ್ಕ್ ಕೇಳ್ತಾ ಇದ್ದಾರೆ. ಅದೇನು ಮ್ಯಾಂಡೇಟರಿ ಇಲ್ಲ, ಅದನ್ನ ಸ್ಕಿಪ್ ಮಾಡ್ಕೊಳ್ಳಿ. ನಾವೇನಾರು ಪ್ರೀವಿಯಸ್ ಏನಾದ್ರು ವರ್ಕ್ ಮಾಡಿದರೆ ಇದು ಎಂಪ್ಲಾಯ್ ಮೇಲೆ ಆ್ಯಡ್ ಮಾಡಿ, ಇಲ್ಲ ಅಂದರೆ ಅದೇನು ಮ್ಯಾಂಡೇಟರಿ ಇಲ್ಲ. ಎಜುಕೇಷನ್ ಮೇಲೆ ಇಲ್ಲಿ ಆ್ಯಡ್ ಎಜುಕೇಷನ್ ಕೊಟ್ಬಿಟ್ಟು ನಿಮ್ಮದು ಲಾಸ್ಟ್ ಎಜುಕೇಷನ್ ಅಂತಂದರೆ ಬ್ಯಾಚುಲರ್ಸ್ ಡಿಗ್ರಿನೇ ಕೇಳಿರೋದಲ್ಲ, ಸೊ ಬ್ಯಾಚುಲರ್ಸ್ ಡಿಗ್ರಿದು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇಲ್ಲಿ "I am not robot" ಅಂತ ಹಾಕ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡೋ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಇದಕ್ಕೂ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.